ಇಷವೋ ಯಾತುದಾನಾನಾಂ ಏವ ವನಸ್ಪತಿಗಣೋ ಏವ ಪಟೇಷು ನಿರತೆ ಏಭ್ಯಃ ಸರ್ಪೇಭ್ಯೋ ನಮಃ. ವಿಘ್ನ ತತ್ಕರ್ತಾಯ ಧೀಮಹಿ ತನ್ನೋ ನಾರಸಿಂಹ ಪ್ರಚೋದಯಾತ್.
ಗಗನ ಎರಡು.
ಸರ್ಗಂ పోతారಮ್ಮ ಗ್ಯಾರಂಟಿ. ಏನ್ చెప్పేది మునంటప్ప పోవాల ముగ్గురప్ప ಏನ್ చెప్తాರ? ನಾನೊಬ್ಬ ಸಿಗ್ತೀನಿ ಅಷ್ಟೇ ನಿಮ್ಗೆ ಅಲ್ಲಿ.
ಎಲ್ಲ ದಾನಿಗಳು ದೇವಸ್ಥಾನಕ್ಕೆ ಏನು ಸರ್, ಇದು ರೂಫ್ ಇದು ಮೇಲೆ
ಏನೋ ಪ್ಲಾನ್ ಮಾಡಿದೆ ನೋಡಿ. ಅದೇ ಅಂದ್ರೆ ನೀವು ಇವರ ಈಗ ಮೊದಲೇ ಮಾಡಿದರೆ ಹೇಗೆ ಮಾಡಿದ್ರ?
ಮೊದಲೇ ಮಾಡಿ ಸರ್, ಏನು ಮಾಡಬೇಕು ಮೇಲೆ ಅಂತ ಇಲ್ಲ, ಕಲ್ಲೆಲ್ಲ ಡಿಸ್ಟರ್ಬ್ ಆಗುತ್ತೆ.
ಮಂಚ್ ಮನೆ ಲೇಪು
ನಾಲ್ಕು ಕಡೆ ನಾಲ್ಕು ಕಡೆ
ಟ್ರೇಗಳೆಲ್ಲ ನಾಲ್ಕು.
ಮೊದಲಿಂದ ನಾಲ್ಕು ಅಗ್ನಿಮೂಲೆ ಅಂತ.
ಇದು ಏನಕ್ಕೆ ಅಂತ ಇಲ್ಲಿ
స్ట్రాంగ్ ರೂಮ್ ಇದೆ, ಸ್ಟ್ರಾಂಗ್ ರೂಮ್ ಇದೆ ಸರ್. ಅಲ್ಲ, ಅದೇ ಗ್ರೌಂಡ್.
ಭವನ ಸುಮಾರು 2000 ಜನ ಒಂದೇ ಸಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ಬೋದು. 16 ಕೋಟಿ ರೂಪಾಯಿ ವೆಚ್ಚಲ್ಲಿ. ಅದು ಫ್ರಂಟ್ ಅಲ್ಲಿ ಕಲ್ಲಿಂದು ಇದಿರುತ್ತೆ. ಮತ್ತೆ ಹೊಯ್ಸಳ ಇದಿದೆಯಲ್ಲ, ಆ ಕಾಲದಲ್ಲಿ ಕಟ್ತಾ ಇದ್ರಲ್ಲ, ಆ ತರದ ಫ್ರಂಟ್ ಎಲಿವೇಶನ್ ಇರುತ್ತೆ ಅದೊಂದು. ಆಮೇಲೆ ಅದಾದ್ಮೇಲೆ ರಥಬೀದಿ ಆ ರಥೋತ್ಸವ ಸಂದರ್ಭದಲ್ಲಿ ಇಲ್ಲಿ ಎಡಗಡೆ ಬಲಗಡೆ ಮೆಟ್ಟಿಲ ಮೇಲೆ ಕೂತ್ಕೊಂಡು ನೋಡುವಂತದ್ದು ರಥಬೀದಿ. ಆಮೇಲೆ ಕಾಂಕ್ರೀಟ್ ರಸ್ತೆ ಸುತ್ತಲೂ, ದೇವಸ್ಥಾನ ಸುತ್ತಲೂ ಮತ್ತೆ ಈ ರಸ್ತೆಗೆ ಬಹಳ ಮುಖ್ಯವಾಗಿ ಕಾಂಕ್ರೀಟ್ ರಸ್ತೆ. ಮತ್ತೆ ಟಾಯ್ಲೆಟ್ಸ್ ಒಂದು ಬ್ಲ್ಯಾಕ್.
ಎಲ್ಲಿ ಇದರಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಈಗ ಒಂದಿದೆ, ಇನ್ನೂ ಒಂದು ಬ್ಲಾಕ್ ಕಟ್ತೀವಿ, ಎಲ್ಲಾಂದ್ರೆ ಜನ ಜಾಸ್ತಿ ಬರ್ತಾರಲ್ಲ. ಆಮೇಲೆ ಗೆಸ್ಟ್ ಹೌಸ್ ಈಗೇನಾಗಿದೆ, ಗ್ರೌಂಡ್ +1 ಇದೆ, ಮತ್ತೆ ಅದನ್ನ ಅಪ್ಗ್ರೇಡ್ ಮಾಡೋದು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ. ಆಮೇಲೆ ಫೌಂಡೇಶನ್ ಯೂಶುವಲ್ ಆಗಿ ಒಂದು ಫ್ಲೋರ್ ಜಾಸ್ತಿನೇ ಮಾಡಿರ್ತಾರೆ, ಗ್ರೌಂಡ್ +2 ಮಾಡಿರ್ತಾರೆ ಅಥವಾ 3 ಮಾಡಿರ್ಬೋದು. ನಮ್ಮ ಇಂಜಿನಿಯರ್ಸ್ಗೆ ಚೆಕ್ ಮಾಡಿ ಅಂತ ಹೇಳಿದೀನಿ. ಫೌಂಡೇಶನ್ 3ಕ್ಕೆ ಹಾಕೊಂಡಿದ್ರೆ ಅಥವಾ 4ಕ್ಕೆ ಹಾಕೊಂಡಿದ್ರೆ ಎಷ್ಟು, ಅದನ್ನ ಎಸ್ಟಿಮೇಟ್ ಕೂಡ ಮಾಡಕ್ ಹೇಳಿದೀವಿ. ಆಮೇಲೆ ಇರ್ತಕ್ಕಂಥ ರೂಮ್ಸ್ ಅಪ್ಗ್ರೇಡ್ ಮಾಡಬೇಕು, ಇಲ್ಲಿ ಬಂದಂತವ್ರು ಇಲ್ಲೇ ಉಳ್ಕೋಬೇಕು, ಅಂದ್ರೆ ವ್ಯವಸ್ಥೆ ಚೆನ್ನಾಗಿರ್ಬೇಕು, ನೀಟಾಗಿರ್ಬೇಕು. ಅದನ್ನ ಇವತ್ತು ಬಹಳ ಮುಖ್ಯವಾಗಿ ನಾವು ತೀರ್ಮಾನ ತಗೊಂಡಿರ್ತಕ್ಕಂಥದ್ದು. ಅದಾದ್ಮೇಲೆ ದೇವಸ್ಥಾನದ ಆವರಣದೊಳಗಡೆ ಅನೇಕ ಕೆಲಸಗಳು, ಅದು ದಾನಿಗಳ ಮುಖಾಂತರನೇ ನಮ್ಮ ಮುನಿಯಪ್ಪನವರು ಮತ್ತೆ ನಮ್ಮ ದಿನೇಶ್ ಅವರು ಮತ್ತೆ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಬಂದಿದ್ರು. ಅದೇ ರೀತಿ ನಮ್ಮ ಶರತ್, ನಮ್ಮ ಇಲಾಖೆ ಆಯುಕ್ತರು, ಜಿಲ್ಲಾಧಿಕಾರಿಗಳಿಗೆ ಸುಮಾರು ಒಂದು ಕನಿಷ್ಠ ಒಂದು 50 ಎಕರೆ ಜಾಗ ಇಲ್ಲಿ ಫ್ಯೂಚರ್ಗೆ ಬೇಕಾಗುತ್ತೆ ಅಂತ ಮುನಿಯಪ್ಪನವರು ಅದನ್ನ ಜಾಗ ಎಲ್ಲ ಹುಡುಕಿ ಅಂತ ಹೇಳಿದ್ದಾರೆ. ಮತ್ತೆ ರಸ್ತೆ ಅಗಲೀಕರಣ ಆಗ್ಬೇಕು ಮುಂದಕ್ಕೆ ಫ್ಯೂಚರ್ಗೆ ಪ್ಲಾನ್ ಇಟ್ಕೊಂಡು ಒಂದು ಎರಡು ಕಡೆ ರಸ್ತೆಗಳನ್ನ ಅಗಲ ಮಾಡೋದಕ್ಕೂ ಕೂಡ ಮಾಕ್ಲಿಯಿಂದ ಕಂಟನ್ಕುಂಟೆವರೆಗೂ ಕೂಡ ರಸ್ತೆ ಅಗಲೀಕರಣಕ್ಕೆ ಲ್ಯಾಂಡ್ ಅಕ್ವಿಷನ್ ಅದನ್ನೆಲ್ಲ ಕೂಡ ಡೈರೆಕ್ಷನ್ಸ್ ಮುನಿಯಪ್ಪ ಅವರು ಹೇಳಿದ್ದಾರೆ.
ಮಾಕಲಿಯಿಂದ ಕಂಟನ್. ಕಂಟನ್.
ಸಭೆಯಲ್ಲೂ ಕೂಡ ತೀರ್ಮಾನ ಆಗಿದೆ. ಪೊಲೀಸ್ ಸ್ಟೇಷನ್ಗೆ ಜಾಗ ಬೇಕು ಅಂತ ಹೇಳಿದ್ದಾರೆ. ನಾವು ಲ್ಯಾಂಡ್ ಅಕ್ವಿಷನ್ ಮಾಡಿದಾಗ ಅವ್ರು ಕೊಡ್ತೀವಿ. ತಕ್ಷಣಕ್ಕೆ ಈಗ ನಮ್ದೇ ಅಂಗಡಿಗಳು ಖಾಲಿ ಇದೆ, ಅದನ್ನ ಬಳಸ್ಕೊಳ್ಳಿ ಅಂತ ಹೇಳಿದೀವಿ. ಯಾಕಂದ್ರೆ ಪೊಲೀಸು ನಮ್ಗೆ ಜನ ಈ ಜಾತ್ರೆಗಳ ಸಮಯದಲ್ಲೆಲ್ಲ ಬೇಕಾಗುತ್ತೆ, ಅವಶ್ಯಕ ಬೇಕಾಗುತ್ತೆ ಅವರು. ಇದು ಬಹಳ ಇವತ್ತು ನಾವು ತಗೊಂಡಂತ ತೀರ್ಮಾನಗಳು. ಮತ್ತೆ ಲಾಡು ಕೊಡೋದಕ್ಕೆ ಪ್ರಪೋಸಲ್ ಹೋಗಿದೆ, ದೇವಸ್ಥಾನದಾನೆ ತುಪ್ಪದಲ್ಲಿ ಮಾಡಿದಂತ ಲಾಡುಗಳು ಕೊಡೋದಕ್ಕೆ ಪ್ರಪೋಸಲ್ ಬಂದ್ಮೇಲೆ ಇಲ್ಲೇ ಮಾಡ್ತಾರೆ. ಮತ್ತೆ ಇನ್ನು ಪ್ರಾರಾಂಗಣ, ದೇವಸ್ಥಾನದ ಆಚೆ ಪ್ರಾರಾಂಗಣ ಒಂದು ಎಸ್ಟಿಮೇಟ್ ಅನ್ನ ಮಾಡಕ್ ಹೇಳಿದೀವಿ. ಅದು ಎಸ್ಟಿಮೇಟ್ ಮುಂದಿನ ಸಭೆಯಲ್ಲಿ ಅದರ ಬಗ್ಗೆ ತೀರ್ಮಾನ ತಗೊಳ್ತೀವಿ. ಒಟ್ಟು ಇವತ್ತು ತೀರ್ಮಾನ ತಗೊಂಡಿದ್ದು 29 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ. ಮತ್ತೆ ಅದು ಬಿಟ್ರೆ ಈಗ ಪ್ರತಿ ವರ್ಷ ಇಲ್ಲಿ.